Chitapur ಪಟ್ಟಣದ ರೈಲು ನಿಲ್ದಾಣದಲ್ಲಿ ಪಾದಚಾರಿ ಮೇಲ್ಸೇತುವೆ ಉದ್ಘಾಟನೆ ಸಮಯದಲ್ಲಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಅವರಿಂದ ಶಿಷ್ಟಾಚಾರ ಉಲ್ಲಂಘನೆಯಾಗಿಲ್ಲ ಎಂದು ಬಿಜೆಪಿ ಮುಖಂಡ ಚಂದ್ರಶೇಖರ ಆವoಟಿ ಹೇಳಿದರು. Chitapur ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ನವರು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಸಮಯದಲ್ಲಿ ಶಿಷ್ಟಾಚಾರದ ಪ್ರಕಾರ ಸಂಸದರನ್ನು ಆಹ್ವಾನ ನೀಡಬೇಕಾಗಿತ್ತು. ಆದರೆ ಅವರು ಒಮ್ಮೆಯೂ ಅವರ ಹೆಸರು ಹಾಕದೆ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ ಎಂದು ಅವರು ಆರೋಪಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕಾಧ್ಯಕ್ಷ ರವೀಂದ್ರ ಸಜ್ಜನ್ ಶೆಟ್ಟಿ, ನಾಗರಾಜ್ ಹೂಗಾರ್, ಶ್ಯಾಮ್ ಮೇಧಾ, ರಮೇಶ್ ಬೊಮ್ಮನಹಳ್ಳಿ, ಪ್ರಭು ಗಾಣಿಗ್, ಪ್ರಸಾದ ವಂಟಿ ಸೇರಿದಂತೆ ಅನೇಕರು ಇದ್ದರು. M D Mashak, on spot news, Chittapur.
ಪತ್ರಿಕೆಯನ್ನು ನೋಡಿರ್ಬೋದು, ಅದು ವಿಜಯವಾಣಿ ಇರ್ಬೋದು, ಮತ್ತೊಂದು ಇಲ್ಲಿ ಲೋಕಲ್ ಒಂದು ಪೇಪರ್ ಇರ್ಬೋದು. ಅನೇಕ ಪತ್ರಿಕೆಯಲ್ಲಿ ನಮ್ಮ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತೊಬ್ಬ ಹಿರಿಯ ಮುಖಂಡರು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಭೀಮಣ್ಣ ಸಾಳಿಗೆಯವರು ಮತ್ತು ನಾಗರೆಡ್ಡಿ ಪಾಟೀಲ್ ತೆಲ್ದಾಳ್. ಅದು ಬಾಲಿಶ್ ಹೇಳಿಕೆ, ಚೈಲ್ಡಿಶ್ ಹೇಳಿಕೆ ಅಂತಕ್ಕಂಥ ಮಾತು ಕಂಡು ಬರ್ತದೆ. ಯಾಕಂದರೆ ಯಾವುದು ಉಲ್ಲಂಘನೆ ಮಾಡಿ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದೆ ಅಂತಕ್ಕಂಥ ಮಾತು ಅಂದ. ಒಂದು ಎರಡು ಮೂರು ದಿವಸ ಹಿಂದೆ ಅವರು ಒಂದು ನಾಲ್ವರದೊಳಗೆ ಮತ್ತು ವಾಡಿಯಲ್ಲಿ ಕೆಲವು ಕಾರ್ಯಕ್ರಮನ ಹಮ್ಮಿಕೊಂಡು ಸ್ಥಳೀಯ ಸಂಸದರಿಗೆ ಬಿಟ್ಟು ಅವೆಲ್ಲ ಕಾರ್ಯಕ್ರಮವನ್ನು ಮಾಡಿದರು. ಅದು ಶಿಷ್ಟಾಚಾರ ಉಲ್ಲಂಘನೆ ಆಗಲಿಲ್ಲ. ಯಾವ ಜಲ ಮಿಷನ್ ಮಿಷನ್
Jal Jeevan Jal Jeevan Mission.
Jal Jeevan mission ನಾಲ್ವಾರದಲ್ಲಿ ಮಾಡಬೇಕಾಗಿತ್ತು. ಅದು ವಾಡಿಯಲ್ಲಿ ಹೇಳಾರ್ ಕೇಳಾರ್ದ ಜಲ ಮಿಷನ್ ಅದನ್ನು ಉದ್ಘಾಟನೆ ಮಾಡಿದ್ದಾರೆ.
Umesh Jadhav sanction ಮಾಡಿ ಸ್ಯಾಂಕ್ಷನ್ ಮಾಡಿ
ಉಮೇಶ್ ಜಾಧವ್ ಅವರು ಆ ಭಾಗಕ್ಕೆ ಬಹುಶಃ ನನಗನ್ಸಿದ ಮಟ್ಟಿಗೆ ಸಣ್ಣತಿನಿಂದ ಬಂತು ಆ ಭಾಗದ ಎಲ್ಲ ಹಳ್ಳಿಗಳು ಕೂಡ ಮನೆ ಮನೆಗೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಅದಕ್ಕೆ ಸುಮಾರು ಬಹಳ ಹೇಳಿದರು, ಎಷ್ಟು ಕೋಟಿ ಇದ್ದು ಸ್ಯಾಂಕ್ಷನ್ ಆಗಿದ್ದು. ಅದು ಕಾರ್ಯ ಪ್ರಾರಂಭ ಮಾಡಬೇಕಾಯ್ತಂದರೆ ಸ್ಯಾಂಕ್ಷನ್ ಮಾಡಿದರು ಉಮೇಶ್ ಜಾಧವ್ ಅವರು ತಂದದ್ದು ನರೇಂದ್ರ ಮೋದಿಯವರ ಒಂದು ಆಶೀರ್ವಾದ ಮತ್ತು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಆ ಯೋಜನೆಯನ್ನು ತಂದರು.
ಬೊಮ್ಮಾಯಿ.
ಆದರೆ ಆ ಯೋಜನೆಯನ್ನು ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಹೋಗಿ ಉದ್ಘಾಟನೆ ಮಾಡಿ ಬರ್ತಾರೆ. ಇದು ವಿಪರ್ಯಾಸ. ಯಾರು ಮಂಜೂರಿ ಮಾಡ್ಕೊಂಡು ಬಂದಂಥ ಸಂಸದ ಉಮೇಶ್ ಜಾಧವ್ ಅವರ ಅನುಪಸ್ಥಿತಿಯಲ್ಲಿ ಅವ್ರಿಗೆ ಮಾಹಿತಿ ಇಲ್ಲಾರ್ದೆ ಅದು ಉದ್ಘಾಟನಾ ಮುಗಿತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಒಂದು ಮೆಸೇಜ್ ಕಳಿಸ್ತಾರೆ, ಹಿಂಗೆ ಉದ್ಘಾಟನಾ ಸಮಾರಂಭಕ್ಕೆ ತಾವು ಬರಬೇಕು ಅಂತ. ಇದು ಎಷ್ಟರ ಮಟ್ಟಿಗೆ ಸಮಂಜಸ ಸಮಂಜಸ ಅಂಥ ಎಲ್ಲ ಕಾರ್ಯಕ್ರಮಗಳು ಮಾಡಿ ಈ ಒಂದು ಉಮೇಶ್ ಜಾಧವ್ ಅವರ ಕೊಡುಗೆ ಬಹಳ ಶೂನ್ಯ ಆದಂತೆ ಮಾತಾಡ್ತಾರೆ. ನಿಜಕ್ಕೂ ಕೂಡ ಈ ಪಾದಾಚಾರಿಗಳ ಮೇಲ್ಸೇತುವೆ ಚಿತ್ತಾಪುರದಲ್ಲಿ ಉದ್ಘಾಟನೆ ಆದದ್ದು ಇವರು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಉಮೇಶ್ ಜಾಧವ್ ಅವರು ಸಂಸದರಾದ ನಂತರ ಅದಕ್ಕೆ ಚಾಲನೆ ಕೊಟ್ಟು ಮಂಜೂರಿ ತೆಗೆದುಕೊಂಡರು. ಅದು ಕೇವಲ ಒಂದು ಕೋಟಿ ಎಂಬತ್ತು ಲಕ್ಷದ ಕೆಲಸ. ಅದು ಮಂಜೂರಿ ತಗೊಂಡ ನಂತರ ಕ್ರಮೇಣ ಆಗ್ಲಕತ್ತದ. ಅದು ಮಂಜೂರಿ ತಗೊಳ್ಳಕ್ಕೆ ಅದ್ರ ಹಿನ್ನೆಲೆ ಏನಿದೆ ಅಂತಕ್ಕಂಥ ಮಾತು. ಯಾಕಂದರೆ ಈ ಎಲ್ಲರೂ ನಾವು ನೀವು ಕೇಳಿದ್ದೀವಿ, ಪತ್ರಿಕೆಯಲ್ಲೂ ಕೂಡ ಬಂದಿತ್ತು, ಒಬ್ಬ ಹೆಣ್ಮಗಳು ಗಾಡಿಯೊಳಗೆ ಬಿದ್ದಿದ್ದರು. ಆ ಹೆಣ್ಮಗಳು ಬಿದ್ದಂಥ ಪರಿಸ್ಥಿತಿ ನೋಡಿದ್ರೆ ಆಕೆ ಮೃತಪಟ್ಟ ಅಂತ ತಿಳ್ಕೋಬೇಕು. ಆದರೂ ಕೂಡ ಗಟ್ಟಿ ಧೈರ್ಯ ಮಾಡಿ ಹ್ಯಾಂಗಿದ್ದಾಳೆ ಅಂತಂದ್ರೆ ಬಗ್ಗಿ ತೆಳಗೆ ಕುಂತ್ಬಿಟ್ಬಿಟ್ರು ಅಷ್ಟೇ. ಅದು ಪಾಸಾಗಿ ಹೋಯ್ತು ರೈಲ್ವೆ. ಆದ ನಂತರ ಜೀವ ಒಂದು ಬಂತು, ಏನೋ ಆಕೆ ಸಾವಿನ ಒಂದು ದವಡೆಯಿಂದ ಹೊರಗೆ ಬಂದಂಗಾಯ್ತು. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಹಿರಿಯ ಒಂದು ಬಿ ಜೆ ಪಿ ಮುಖಂಡರು ಗೋಪಾಲ್ ರಾಠೋಡ್ ಇರ್ಬೋದು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.